ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡಿದ್ದೀನಿ. ಹತ್ತತ್ರ ಟೈಮ್ ಬಂದು ಹತ್ತು ಗಂಟೆ ಆಗಿದೆ ಇವಾಗ. ನಿನ್ನೆ ಮತ್ತು ಮೊನ್ನೆ ಎರಡು ದಿನನೂ ನನಗೆ ಶಾಪಿಗೆ ಹೋಗೋಕ್ಕಾಗಿರಲಿಲ್ಲ. ಯಾಕಂದರೆ ಇನ್ನೇನು ಶ್ರಾವಣ ಮಾಸ ಬಂತಲ್ವ, ಹಂಗಾಗಿ ಮನೆ ಫುಲ್ ಕ್ಲೀನ್ ಮಾಡಿದ್ವಿ. ಹಾಗಾಗಿ ಎರಡು ದಿನ ಶಾಪಿಗೆ ಹೋಗೋಕ್ಕಾಗಲಿಲ್ಲ. ಹರ್ಷ ಇವಾಗ ಸ್ಕೂಲ್ಗೆ ಹೋದ, ಅವನನ್ನು ಸ್ಕೂಲಿಗೆ ಕಳಿಸಿದ್ದಾದಮೇಲೆ ಇವಾಗ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಿನ್ನೆನೇ ಹಾಸಿಗೆ ಎಲ್ಲ ತೊಳೆದಾಕಿದ್ವಿ. ಅಂದರೆ ಇವಾಗ ಕಂಟಿನ್ಯೂಯಸ್ ಆಗಿ ಜಿಟಿ ಜಿಟಿ ಮಳೆ ಬರ್ತಾ ಇದೆ, ಹಾಗಾಗಿ ಅಷ್ಟು ಒಣಗಂಗಿಲ್ಲ. ಒಂದೆರಡು ಮೂರು ದಿನ ಒಣಗಿಸಿದ್ರೆ ನೀಟಾಗಿ ಹಾಸಿಗೆ ಎಲ್ಲ ಒಣಗ್ತಾವ ಅನ್ನೋ ಅನ್ನೋದಕ್ಕೋಸ್ಕರ ಒಂದು ನಿನ್ನೆನೇ ತೊಳೆದು ಹಾಕಿದ್ವಿ. ಒಂದು ಸೆವೆಂಟಿ ಪರ್ಸೆಂಟ್ ಡ್ರೈ ಆಗಿದ್ದಾವು. ಅಂದರೆ ಆಲ್ಮೋಸ್ಟ್ ಅಷ್ಟು ಕೌದಿನೇ ನಮ್ಮ ಮನೇಲಿರೋದು. ಹಾಗಾಗಿ ತೋರಿಸ್ತೀನಿ ಬನ್ನಿ ಬ್ಯಾಕ್ ಕ್ಯಾಮ್ರಾ ಹಾಕಿ. ಎಲ್ಲರ ಮಳ್ಗೆ ಮೇಲಿನೂ ಬರೀ ಹಾಸ್ಗಿನ ಅದಾವು. ಬಟ್ ಇವಾಗ ಮಳೆ ಸ್ಟಾರ್ಟ್ ಆಗ್ಬಿಟ್ಟತಲ್ಲ, ಹಾಗಾಗಿ ಯಾರ ಯಾರ ಮನೇಲೂ ಹಾಸ್ಗಿನೇ ಒಣಗಿಲ್ಲ. ಬನ್ನಿ ತೋರಿಸ್ತೀನಿ ನೋಡಿ. ಎಲ್ಲರೂ ಮಳ್ಗೆ ಮೇಲೆ ಹಾಸಿಗೆ ಒಣಾಕ್ಬಿಟ್ಟಾರ ನೋಡ್ರಿ. ಅಂದರೆ ಇವಾಗ ಶ್ರಾವಣ ಮಾಸ ಮತ್ತು ನಾಗರ ಪಂಚಮಿನೂ ಬಂತಲ್ವ, ಹಾಗಾಗಿ ಮನೆ ಎಲ್ಲ ಕ್ಲೀನ್ ಮಾಡಿ ಹಾಸಿಗೆ ತೊಳ್ಕೊಂಡು ಇಟ್ಕೊಂಡ್ಬಿಡ್ತಾರ. ನಾವು ನೋಡಿ ಇಲ್ಲೊಂದು ಮೂರು ಕೌದಿ ಹಾಕಿದ್ದೀನಿ ನೋಡಿ. ಹಾಗೆ ಮತ್ತೆ ಉಳ್ಕೆದ್ವೆಲ್ಲನೂ ಈ ಕಡೆ ಹಾಕೀನಿ. ಇನ್ನೊಂದೆರಡು ಕೌದಿ ಆ ಕಡೆ ಆ ಕಡೆ ಮಳ್ಗೆ ಮೇಲೆ ಹಾಕೀವಿ ನೋಡಿ. ಅಷ್ಟು ಒಣಗಿದಾವು. ಇನ್ನೊಂದು ಸ್ವಲ್ಪ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಒಣಗಿದ್ರೆ ಫುಲ್ ಡ್ರೈ ಆಗ್ತಾವೆ ಹಾಸಿಗೆ. ಇವತ್ತು ಬಜಾರನ್ನು ಅಷ್ಟೊಂದು ಗದ್ದಲಿಲ್ಲ ನೋಡ್ರಿ. ಗದ್ದಲಿಲ್ಲ ಅನ್ನೋದಕ್ಕಿಂತ ಗಾಡಿ ಜಾಸ್ತಿ ಅಡ್ಡಾಡತ್ತಿಲ್ಲ, ಯಾಕಂದರೆ ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ನಡೆಯಕತ್ತೈತಿ ನೋಡಿ. ಹಾಗಾಗಿ ಗಾಡಿ ಈ ಕಡೆ ಜಾಸ್ತಿ ಬರ್ತಿಲ್ಲ. ಹಾಗೆ ಈ ಕಡೆ ಅಷ್ಟು ಮನೆ ಕ್ಲೀನ್ ಮಾಡಿದ್ವಿ ಅಂತ ಹೇಳಿದ್ನಲ್ವ, ಇವಾಗ ಆ ಕಡೆ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿಡ್ಬೇಕು. ಒಂದು ಮುಂಚೆ ಆನ್ಲೈನಲ್ಲಿ ಅಂದರೆ ಮೀಶೋದಲ್ಲಿ ತೊಗೊಂಡಿದ್ದೆ ಒಂದು ರ್ಯಾಕನ್ನು. ಅದು ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ. ಒಂದು ಸ್ವಲ್ಪ ಒಂದು ಆರು ತಿಂಗಳು ಯೂಸ್ ಮಾಡಿದ್ವಿ ಅಷ್ಟೇ, ಅದು ಮುರಿದೋಗ್ಬಿಡ್ತು. ಹಾಗಾಗಿ ಶಾಪಲ್ಲಿರೋದು ಒಂದು ಫ್ಲವಿಟಿಂದು ಒಂದು ರ್ಯಾಕ್ ಅಂತ ತರಿಸಿದ್ದೀನಿ ಬಟ್ಟೆ ಇಡೋದಕ್ಕೋಸ್ಕರ ಅಂತೇಳಿ. ಹಾಗಾಗಿ ಬಟ್ಟೆ ಎಲ್ಲನೂ ಇವಾಗ ಫೋಲ್ಡ್ ಮಾಡಿ ಇಡಬೇಕು. ರಾಯು ಮತ್ತು ಗಗನ ಈ ಕಡೆನೇ ಮಲ್ಕೊಂಡಾರ, ಹಾಗಾಗಿ ನಾನು ಆ ಕಡೆ ಲಾಗನ್ನು ಸ್ಟಾರ್ಟ್ ಮಾಡಿದೆ. ಇಲ್ಲೇ ಜೋಳ್ಗಿಲ್ ಮಗ್ಸಿದ್ದೀನಿ ರಾಯುನ, ಅಲ್ಲಿ ಗಗನನ ಇದ್ರ ಮೇಲೆ ಮಲಗಿಸಿದ್ದೀನಿ ನೋಡಿ. ಬಟ್ಟೆ ಇಡಕ್ಕಂತೇಳಿ ಅಂಗಡಿದು ರ್ಯಾಕ್ ತರಿಸಿದ್ನಿ ಅಂತ ಹೇಳಿದ್ನಲ್ವ, ಇದೇ ರ್ಯಾಕ್ ನೋಡ್ರಿ. ಇದ್ರೊಳಗೆ ಇವಾಗ ಬಟ್ಟೆನ ಫೋಲ್ಡ್ ಮಾಡಿ ಇಡಬೇಕು. ಇದೊಂದು ಕೆಲಸ ಮುಗಿದ್ರೆ ಆಲ್ಮೋಸ್ಟ್ ಕ್ಲೀನಿಂಗ್ ಕೆಲಸ ಎಲ್ಲನೂ ಕಂಪ್ಲೀಟ್ ಆಗುತ್ತಾ. ಹಾಗಾಗಿ ಎಲ್ಲ ಬಟ್ಟೆ ಎಲ್ಲನೂ ಕಿತ್ತಿಟ್ಬಿಟ್ಟಿದ್ದೀನಿ ಇವಾಗ.
ಹಾಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಟ್ಬಿಟ್ಟು ಫ್ರಿಜ್ಜೊಂದು ಒಳಗಡೆ ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆಲ್ಮೋಸ್ಟ್ ಕ್ಲೀನಿಂಗ್ ಕೆಲಸ ಎಲ್ಲನೂ ಮುಗಿತೈತಿ. ನೋಡಿ, ಆ ಕಡೆನೂ ಒಂದು ಸ್ವಲ್ಪ ಬಟ್ಟೆ ಇದ್ದಾವಲ್ವ, ಅವನ್ನೆಲ್ಲನೂ ತೊಗೊಂಡು ರ್ಯಾಕಲ್ಲಿ ಇಡಬೇಕು. ಅಷ್ಟನ್ನು ತೆಗೆದು ತೆಗೆದು ಮಂಚದ ಮೇಲೆ ಹಾಕ್ಬಿಟ್ಟಿದ್ದೀನಿ. ಇವತ್ತು ಹರ್ಷ ಬರೋಷ್ಟರಲ್ಲಿ ಆ ಕೆಲಸ ಕಂಪ್ಲೀಟ್ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಶಾಪಿಗೆ ಏನು ಹೋಗೋದಿಲ್ಲ, ಇವತ್ತೆಲ್ಲ ಕ್ಲೀನಿಂಗ್ ಮಾಡಿಬಿಟ್ರೆ ಎಲ್ಲ ಫಿನಿಶ್ ಆದಮೇಲೆ ನಾಳೆಯಿಂದ ಶಾಪಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡಬೇಕು, ಇವತ್ತು ಬೇಗ ಬೇಗ ಮಡಚಿಟ್ರೆ ಆಗೋಗುತ್ತೆ ಇವತ್ತಿನ ಕೆಲಸ. ಹಾಗೆ ಇಲ್ಲಿ ನೋಡಿ, ಮನಿ ಪ್ಲ್ಯಾಂಟು ಜಸ್ಟ್ ಒಂದು ಎಲೆ ಮಾತ್ರ ಇತ್ತು, ಕೆಳಗಡೆ ಒಂದು ಸ್ವಲ್ಪ ಸ್ವಲ್ಪ ಬೇರಿತ್ತು. ಅದನ್ನು ಇದ್ರಿ ಗ್ಲಾಸಿನ ಬಾಟಲಲ್ಲಿ ನೀರು ಹಾಕಿಟ್ಟಿದ್ದೆ. ಇಷ್ಟೊಂದು ಚಿಗ್ತಿದೆ ನೋಡಿ, ಇದು ಚೆನ್ನಾಗಿ ಬಂದಿದೆ. ಹಾಗೆ ಇವೆರಡು ಹರ್ಷನ್ ಬ್ರಷ್ ನೋಡಿ, ಪೇಸ್ಟು ದೊಡ್ಡದಿತ್ತು ಪೇಸ್ಟು, ಅದನ್ನ ನೋಡಿಬಿಟ್ಟು ಬ್ರಷ್ ಹಂಗೆ ಸಣ್ಣದೈತಲ್ಲ ಅದೇ ಥರ ಪೇಸ್ಟ್ ಬೇಕಂತ ಹೇಳಿದ್ನ, ಹಾಗಾಗಿ ಸಣ್ಣದ ತೊಗೊಂಬಂದಿದ್ದೀನಿ. ಈ ಕಡೆನೂ ಒಂದು ಈ ಕಡೆ ಒಂದು ಸೇಮ್ ಎರಡು ಬಾಟಲಲ್ಲೂ ಒಂದೊಂದು ಎಲೆ ಎಷ್ಟೇ ಇತ್ತು. ಇವಾಗ ನೀಟಾಗಿ ಬೆಳ್ದೈತೆ ನೋಡಿ. ಸ್ವಲ್ಪ ಮೇಲ್ಗಡೆ ಕಟ್ಟಿ ಇಳೆ ಬಿಡೋಣ ಅಂತಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತೇಳಿ. ಹಾಗೆ ಮೊನ್ನೆ ಒಂದು ಇಲ್ಲಿ ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು, ಮೇಕಪ್ಪಿಗೆ ಹೋಗಿದ್ದೆ. ಅಲ್ಲೇನು ವೀಡಿಯೋನೂ ಮಾಡ್ಕೊಳ್ಳಿಲ್ಲ, ಜಸ್ಟ್ ಫೋಟೋನೂ ತಕ್ಕೊಳ್ಳಿಲ್ಲ. ಇಲ್ಲೇ ಹಳ್ಳಿ ಕಡೆ ಫಂಕ್ಷನ್ ಇತ್ತು, ಹಂಗಾಗಿ ಹೋಗಿದ್ದೆ. ಹಾಗಾಗಿ ಮೇಕಪ್ ವೆನಿಟಿ ಮತ್ತು ಬ್ಯಾಗನ್ನು ಇಲ್ಲೇ ಮನೆಯಲ್ಲೇ ಇಟ್ಟಿದ್ದೀನಿ. ಅವತ್ತು ಸ್ವಲ್ಪ ಲೇಟಾಗಿ ಬಂದೆ, ಹಾಗಾಗಿ ಡೈರೆಕ್ಟ್ ಮನೆಗೆ ತೊಗೊಂಬಂದಿದ್ದೀನಿ. ಇಲ್ಲಾಂದರೆ ಅವೆರಡನ್ನೂ ಪಾರ್ಲರಲ್ಲಿ ಇಟ್ಟಿರ್ತಿದ್ದೆ. ಹಾಗೆ ಇವತ್ತು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡಬೇಕನ್ನಲ್ವ, ಅದೆಲ್ಲ ಕೆಲಸ ಎಲ್ಲ ಆಲ್ಮೋಸ್ಟು ಕಂಪ್ಲೀಟ್ ಆಗಿತ್ತು. ಅದೇ ಮತ್ತು ಇವತ್ತು ನಮ್ಮ ಮನೆಗೆ ಎಳೂರು ಬಂದಿದ್ದರು. ನಾನು ಲಾಸ್ಟ್ ಇಯರ್ ಹಾಕಿದ್ದೆ ಯಾವ ಥರ ಅವ್ರು ಓದ್ತಾರೆ ನಮ್ಮ ಫ್ಯಾಮಿಲಿದು ಅಂತೇಳಿ. ಈ ಸರನೂ ಜಸ್ಟ್ ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೆ. ಇದೇ ಲಾಗಲ್ಲಿ ಮರ್ಜ್ ಮಾಡಿ ಹಾಕ್ತೀನಿ. ಎಳೂರು ಓದೋದು ಒಂಥರ ಸ್ಪೆಷಲ್ ಇರುತ್ತೆ ಅಂತಲೇ ಹೇಳ್ಬೋದು. ಅವ್ರದ್ದು ಓದೋ ರೀತಿಯೇ ಬೇರೆ ಇರುತ್ತೆ. ಅದನ್ನು ಹಾಗೆ ಈ ಲಾಗಲ್ಲಿ ಹಾಕ್ತೀನಿ, ಬನ್ನಿ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಾರಾಗಿ ಉದಪಣ್ಣಾಗಿ ಮಣ್ಣು ಹಡದಲ್ಲಿ ಚೆನ್ನಾಗಿ ಸಾಲ ಮಂತಿ ಹಾಂದಲ್ಲಿ ಮೇಲ ಮಂತಿ ಆಣ ಆಗಿ ನಿಮ್ಮ ನಕಲ ಹುಟ್ಟಿದ ನಿಮ್ಮ ಬೆಡಗ ಯಪ್ಪ ಹೊಣ್ಣ ಲಗ್ನದಲ್ಲಿ ಹೊಳುವಂತ ಬೆಡಗ ಬನ್ನಿ ಅಲವರ ಬಸಿರಿ ಅಲವರ ಅವಿನವರ ತುಪ್ಪಲವರ ತೇಜಿ ಅಲವರ ಅಡಿಕೆ ಅಲವರ ಪೆಟ್ಟೆ ಅಲವರು ಅಂತ ನೋಡ್ರಿ ಯಪ್ಪ, ಬನ್ನಿ ಅಲವರು ಅಂತ ನೋಡ್ರಿ ಯಪ್ಪ, ಉದ್ದಿನವರ ತುರುಬೇನವರ ಹಗ್ಗದವರು ಅಂತ ನೋಡ್ರಿ, ಗ್ಯಾಡೇನವರು ಅಂತ ನೋಡ್ರಿ ನಿಮ್ಮ ಬೆಡಗ ಯಪ್ಪ ಹೊಣ್ಣ ನೋಡ್ರಿ, ಗುಬ್ಬಿ ಎಲ್ಲವರು ಬೆಡಗ ಹೊಣ್ಣ ಗುಬ್ಬಿ ಎಲ್ಲವರ ಬೆಡಗ ಮಣಿ ದೇವರ ನೋಡ್ರಿ ಯಪ್ಪ, ಅಡಕಲಗುಂಡಿ ಬೀರಸಿದ್ದಿ ಸುರತರವಾಗಿ ನೋಡ್ರಿ, ಮಣ್ಣಾಪುರ ಬೀರಪ್ಪ ದೇವರು ನನ್ನ ನೋಡ್ರಿ, ಕರಿಸಿದ್ದಿ ಸೂರ ಹುಲಿಯಮ್ಮ ದೇವರು ನಿಮ್ಮ ಪರ್ವಿ ಸ್ಥಳ ನೋಡ್ರಿ. ಯಾವ ಸೀಮೆ ಯಾವ ರಾಜ್ಯ ಮೂಡ್ಲಾ ಸೀಮೆ ಮೂಡ್ಲಾ ರಾಜ್ಯಗಳು ತೆಗ್ಗಿನ ಸಿದ್ದಾಪುರ ಭೂಮಿ ಗೌಡಿಕೆ ಮಾಡ್ತಾರೆ. ತೆಗ್ಗಿನ ಸಿದ್ದಾಪುರ ಭೂಮಿ ಗೌಡಿಕೆ ಮಾಡಿದವರ ಹೆಸರ ಆವಾಗ ದೊಡ್ಡಬಾಸಪ್ಪ ಜನಬಾಸಪ್ಪ ಹೆಣ್ಣ ಮಗಳ ನೀಲಗಂಗಮ್ಮ ಯಾಜೆ ಮಾಡಿ ಮುನ್ನೂರ ಕೂರ್ಗಿ ಯಮಿನ ಸಂಬಂಧ ಆಳ ಮಕ್ಕಳಿಗೆ ಬರಕೊಟ್ಟ ಏಳು ಮಂದಿ ಮಾಲ್ದಾನ ಹೊಡೆದ ಅಲ್ಲಿಂದ ಬಿಟ್ಟ ಭೀಮಾ ನದಿ ಹೊಳೆಗೆ ಬರ್ತೀರಿ ಹೆಣ್ಣು ಮಗಳ ಹಂಗ ಪದ್ಮ ಅಂಗಾಲ್ದಾಗ ಪದ್ಮ ತ್ಯಾಗ ಪದ್ಮ ಗಂಗಿ ಹೇಳ್ಕೊಂಡ ಕುರಿದನ ಹೊಡ್ಕೊಂಡ ನೋಡ್ರಿ ಆಳ ಮಕ್ಕಳಿಗೆ ಬರ್ಕೊಟ್ಟ ಬಿಟ್ಟ ಲಿಂಗಾದಳಿಗೆ ಬಂದವರ. ಲಿಂಗಾದಳಿ ದಾಟಿ ಕೊಪ್ಪಳಕ್ಕೆ ಬಂದವ್ರ. ಕೊಪ್ಪಳ ದಾಟಿ ನೋಡ್ರಿ ಯಪ್ಪ ಮೆಟ್ನಾಳಕ್ಕೆ ಬಂದವ್ರ. ಮೆಟ್ನಾಳ ದಾಟಿ ನೋಡ್ರಿ ಹನ್ನೆರಡನೇ ಶತಮಾನಕ್ಕೆ ನೋಡ್ರಿ ಯಪ್ಪ ವಂಕಲ ಕುಂಟಿ ತಳಕ ಬಂದವ್ರ. ದೊಡಬಾಸಪ್ಪ ಜನಬಾಸಪ್ಪ ಅವ್ರ ಹೊಟ್ಲೆ ಭೀಮಪ್ಪ ಭೀಮಪ್ಪ ಜನ ಹೊಟ್ಲೆ ಮಲ್ಲಪ್ಪ ಜ ಮಲ್ಲಪ್ಪ ಜ ಫಕೀರಮ್ಮನವ್ರ ಹೊಟ್ಲೆ ಯಮನಪ್ಪ ಜ ನಾಗಮ್ಮಜಿ ಹೊಟ್ಲೆ ದೊಡ್ಡ ಭೀಮಪ್ಪ ಸಣ್ಣ ಭೀಮಪ್ಪ ಫಕೀರಪ್ಪ ದೊಡ್ಡ ಭೀಮಪ್ಪ ಜಾರ ಫಕೀರಮ್ಮನವ್ರ ಹೊಟ್ಲೆ ನೋಡ್ರಿ ನಾಗಪ್ಪ ಜ ಹನುಮಮ್ಮಜ್ಜಿ ಎಂದ ನೋಡ್ರಿ ಯಪ್ಪ ಹಿರಿಯ ಹನುಮಪ್ಪ ಅಂತ ನೋಡ್ರಿ ಯಪ್ಪ ಆನಂದಾಗಿ ಸಣ್ಣ ಭೀಮಪ್ಪ ಜಾರಂತ ಬಾಲಪ್ಪ ಜಾರಂತ ಕಂಟ್ಯಪ್ಪ ಜಾರಂತ ಕುಂಟ್ಯಪ್ಪ ಜಾರಂತ ನೋಡ್ರಿ. ಆವಾಗ ನೋಡ್ರಿ ಯಪ್ಪ ಆನಂದ ಆಗಿ ದೊಡ್ಡದಾಗಿ ಆನಂದ ಆಗಿ ಹಿರೇ ಹನುಮಪ್ಪ ಲಕ್ಷ್ಮಣ ಹೊಟ್ಲೆ ಫಕೀರಪ್ಪ ಫಕೀರಪ್ಪ ಮಲ್ಲವನ ಹೊಟ್ಲೆ ಶರಣಪ್ಪ ಮಂದಳವ ಹನುಮಂತವ್ವ ಅಂತ ನೋಡ್ರಿ. ಭೀಮಪ್ಪ ಜಬಾಲವನ ಹೊಟ್ಲೆ ನಾಗಪ್ಪ ಅಂತ ನೋಡ್ರಿ. ಶರಣಮ್ಮ ತಾಯಿ ಹೊಟ್ಲೆ ಮಂಜುನಾಥಪ್ಪನವರ ಭೀಮಪ್ಪನವರ ಗೀತಮ್ಮನವರ ಒಡ್ರಟ್ಟಿ ಕೊಟ್ಟದ ನೋಡ್ರಿ ಯಪ್ಪ ಆನಂದಾಗಿ ನೋಡ್ರಿ. ಮಂಜುನಾಥಪ್ಪನವರ ಶಿವಗಂಗಾ ಅಂತ ನೋಡ್ರಿ ಯಪ್ಪ ಭೀಮಪ್ಪನವರ ಶಿಲ್ಪಮ್ಮನವರ ಬಳ್ಳಿ ಯಶೋಧ ಹುಟ್ಟಿದ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ನೋಡ್ರಿ. ಬುಧವಾರ ಹುಟ್ಟಿದ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತೈದು ನಿಮಿಷ ಹುಟ್ಟಿದಂತ ನೋಡ್ರಿ ಆನಂದಾಗಿ. ಬಾಲಪ್ಪ ಸೌಕಾರ ನಾಗಮ್ಮನವ್ರ ಹೊಟ್ಲೆ ಹಿರಿಯ ಹನುಮಪ್ಪನವರ ಸಣ್ಣ ಹನುಮಪ್ಪನವರ ಹಿರಿಯ ಹನುಮಪ್ಪ ಜಾರ ನೋಡ್ರಿ ಯಪ್ಪ ಆನಂದ ಆಗಿ ದೊಡ್ಡದಾಗಿ. ಮರಣ ತಾರೀಕು ನೋಡ್ರಿ ಇಪ್ಪತ್ತು ಎರಡು ನೋಡ್ರಿ ಹನ್ನೆರಡು ಎರಡು ಸಾವಿರ ಹತ್ತಕ್ಕೆ ತೀರಿಕೊಂಡ ಶಿವದಿನ ನೋಡ್ರಿ. ಲಕ್ಷ್ಮಮ್ಮನವರ ಹೊಟ್ಲೆ ನೋಡ್ರಿ ಕುಮಾರ್ ಅಂತ ಮಂಜುನಾಥ್ ಅಂತ ನೋಡ್ರಿ. ರೇಣುಕಮ್ಮನವರ ಎರಡು ಕೊಟ್ಟದ ಪಾರ್ವತಮ್ಮನವರ ನೋಡ್ರಿ ಬಾಗಾವತಿ ಕೊಟ್ಟದ ಮಲ್ಲಮ್ಮನವರ ಬಾಗಲಕೋಟೆ ಕೊಟ್ಟದ ಕುಮಾರ ಸಾಹುಕಾರ ಸುನೀತಮ್ಮನವರು ಬಳ್ಳಿ ಮಂಜುನಾಥ ಸಾಹುಕಾರ ಲಲಿತಮ್ಮನವರು ಬಳ್ಳಿ ಸಣ್ಣ ಹನುಮಪ್ಪ ಸಾಹುಕಾರ ಗಂಗಮ್ಮನವರು ನೋಡ್ರಿ. ಗಂಗಮ್ಮ ತೀರ್ಕೊಂಡದ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದು ನೋಡ್ರಿ ಯಪ್ಪ ಶನಿವಾರ ತೀರಿಕೊಂಡದ. ಶಿವಕುಮಾರ ನೋಡ್ರಿ ಕಿರಣ್ ಅಂತ ಬಸಮ್ಮನವರ ಉಪಲ್ದಿನಿ ಕೊಟ್ಟದಂತ ನೋಡ್ರಿ ಯಪ್ಪ. ದುಂಡಮ್ಮನವರ ಉಪಲ್ದಿನಿ ಮಂಜಮ್ಮನವರ ಹುಲಿ ಹಾದರು ಕೊಟ್ಟದಂತ ನೋಡ್ರಿ ಯಪ್ಪ. ಶಿವಕುಮಾರ ನೋಡ್ರಿ ಮಹಾದೇವಮ್ಮನವರ ಬಳಗ ಗಂಗಾರಾಜ್ ಹುಟ್ಟಿದ ನೋಡ್ರಿ ಇಪ್ಪತ್ತೆಂಟು ಎಂಟು ನೋಡ್ರಿ ಎರಡು ಸಾವಿರದ ಇಪ್ಪತ್ತ್ಮೂರು ಸೋಮವಾರ ಹುಟ್ಟಿದ್ದ. ಆವಾಗ ನೋಡ್ರಿ ಯಪ್ಪ ಆನಂದ ಆಗಿ ನನ್ನ ಕಿರಣ್ ಸೌಕಾರ ಚೆನ್ನಮ್ಮನವರ ಹೊಟ್ಲೆ ಹರ್ಷ ವರ್ಧಾನ್ ಅಂತ ನೋಡ್ರಿ ಹುಟ್ಟಿದ ನೋಡ್ರಿ. ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದು ಶುಕ್ರವಾರ ಹುಟ್ಟಿದೆಪ್ಪ ಸ್ವಾಮಿನು.
ಅಲ್ಲ ಹ್ಞೂ ಮೇಡಮ್, ಹಂಗೆ ನಡ್ಕಂತ ಬರ್ರಿ.
ಇಬ್ಬರ
ನನ್ನ ಸಾಕು.
ಮರಿ ವಾದ ತಗಡು ಮರಿ ಕೊಡಿಸ್ತಾನ ಅಂದ್ ಹಂಗ ಗಪ್ಪನ ಹೋಗಿದ ಎಲ್ಲ ಹೋದ ಮರಿ
ಎಲ್ಲ ಹೋತ. ಹೇಳ್ಕೊಂತ ಮಂದಿ ಹೇಳಕಿದ್ದೆ ನೋಡ ನಾನೇನು
ಮೊನ್ನೆ ವರ್ಷ ಮಾರಿಬಿಟ್ರ ಅವರು ಜಾತ್ರೆಗಳು.
ಭಾಳ ಹಾ
ಸಾಕಾಗತ್ತೆ
ಹಗಲೇನೆ ಕಡಗ ಅಲ್ಲ, ನಿಮ್ಗೆ ಕೊಟ್ರೆ ಕಡಿಮೆ ಅಲ್ಲ.
ಎಲ್ಲಾರು ಹೋಯ್ತು.
ಅಯ್ಯೋ, ಇದ್ದ ಕೊಡೋದು ಚಲೋ. ಮತ್ತಿಲ್ಲ, ಅವ್ರು ಮೊನ್ನೆ ವರ್ಷ ಮಾರಿಬಿಟ್ರು.
ಮುಂದಕ್ಕ ಮುಂದಕ್ಕ ಅಂತ ಹಂಗೆ.
ಗಂಡ ಮಗ ಹುಟ್ಲಿ ಅಂತ ಹರಕೆ ಐತೆ.
ನೌಕರಿ ಮಾಡ್ತಾರ ಅವರು, ನಡಿತೈತೆ.
ನಾವು ನಾವು ನೌಕರಿ, ಅವ ಅಲ್ಲದ ನೌಕರಿ ಮಾಡವ ಡಾಕ್ಟರ.
ಹ್ಮ್. ಅಲ್ಲ, ಆದ್ರೆ
ಏ ಒಂದ
ಇಬ್ರು ಒಂದೇ ಅವ್ರ.
ಒಂದಲ್ಲ, ಇವರು ದುಡಿಬೇಕಲ್ಲ.
ಒಂದ ಅಲ್ಲ.
ಅವ್ರು ನೌಕರಿದಾರ ಬೇರೆ, ಇದು ಬೇರೆ.
ಪೈಲೆ ಬೇವೂರಿಗೆ ಮಾಡಕತ್ತಿ ಯಾಕೋ ಯಪ್ಪ, ಸಾವ್ಕಾರ ಹುಟ್ಟ್ಯಾನಂತ
ಅದಕ್ಕ ನಿನಗೆ ಹೇಳಿದೆ ಬಾರಪ್ಪ ಅಂದ್ರೆ ನಿಂದ ನೀನು ಮಾಡಕ್ಕೆ.
ನಾನು ಮಕ್ಕ ಹುಟ್ಟು ಬಂದನು.
ಮತ್ತೆ ಗಂಡ.
ಮಾಡಕೈತಿ. ಯಪ್ಪ, ಎಷ್ಟು ಎಷ್ಟು ಇಸ್ಕೊಂಬ, ಎಷ್ಟು ಕೊಡಕ
ಬರ್ತಾರ ಹೇಳಪ್ಪ, ನೀನ್ ಹೇಳ, ನಾನು ಮುಂದಕ್ಕೆ ಬರಂತೀನಿ.
ಹೆಂಗ ಮಂದ ಗಂಡ
ನೀನ್ ನಾಳೆ ಬಂದ್ರೆ ತರ್ಕಲ್ಲ ಮತ್ತೆ. ನಾ ಅದಕ್ಕ ಊರಾಗಿದ್ದೆ, ನಿಮ್ಮನ್ನ ಮೊನ್ನೆ ನೋಡಿದ್ನಲ್ಲ ನಾನು.
ಏನೋ ಬಂದಾಗ ಐದ್ನೂರು ಕೊಟ್ಟಿದ್ದೀನಿ.
ಗಂಡು ಮಗ ಹುಟ್ಟ್ಯಾನ.
ಮತ್ ನೋಡಲ್ಲಿ ಬಂಗಾರ ಹುಟ್ಟಿ ಬಂದಾನ, ರಾಯನ್ ಹುಟ್ಟಿ ಬಂದ್ ನೋಡಲ್ಲಿ.
ಹ್ಮ್.
ಹೇಳ, ಕೊಡ್ತೀಯ?
ಹೆಸರು ಹೆಸರು ಕಾಸು ಬ್ಯಾಡ್ಸಕ್ಕಿಲ್ಲ.
ಬ್ಯಾಡ ಬ್ಯಾಡ, ಸುದ್ದಿ ಮಾಡ ಕೊಡ ಅಪ್ಪ. ಹೇಳಕತ್ತಿ ದೇವ್ರಿಗೆ ಮಾಡ ಮಾಡಕ್ ಹೋಯ್ತ.
ಯಾವ್ದ್ರಾಗ
ಇಲ್ಲ ಇಲ್ಲ,
ಅರ್ಧ ಅರ್ಧ
ಹಿಂಗೆ
ಏನ್ ದರ್ದೈತದ
ಅದ್ರಾಗ ಅದು ಒಂದು ಚೀಲ ಹಾಕೋ ನೀನು ಚೀಲಾನ ಕೊಟ್ಟು
ಯಾವ್ದಾರು ಒಂದಿದ್ರು ಕೊಡೋರಿಗೆ.
ಕೊಟ್ಟು ಹೇಳಪ್ಪ, ನೀ ಕೇಳಿದ್ದು ಕೊಟ್ಟು ನಾನು ಇನ್ನ ಮಕ್ಕಳು ಆಗೋಲ್ಲ. ನಾನು ಬೇರೆ ನೂರ ಎಂಟು ಹರಕೆ ಹಾಕಿದೆ, ಏನು ಮಾಡ್ತೀಯ?
ಕೈ.
ನಮ್ದೊಂದು ಇಟ್ಕೊಂಡ್ ಸುಳ್ಳು ಹೇಳಂಗಿಲ್ಲ.
ಹಾಂ, ಬೇಕಾದ್ರೆ ನಿನ್ನ ಮರಿ ತಗರ ಮರಿ ಅಂತಲೋ ಅದು ಏಳು ಎಂಟು ಹತ್ತು ಸಾವಿರ ರೂಪಾಯಿ ಬೀಳಿ ತಗರ ಕೊಡ್ತಾನೆ.
ದನಕ್ಕೆ ಏ
ಇದಕ್ಕೆ ಹಂಡಿ ಅಂತೀವಿ, ಹಂಡೆ ಕೊಡ್ತಾನೆ. ಬೇಕಾದ್ರೆ ರೊಕ್ಕ ಒಯ್ತಾನಂತ ರೊಕ್ಕ ಒಯ್ಯಕ್ಕೆ ಅನ್ನ ಪಾಪ. ಒಂದು ಗಂಡ ಅಲ್ಲಿ ಹೆಣ್ಣ ಅಲ್ಲಿ ಹುಟ್ಲಿ, ಅವ ಬಂದು ಮುಂಗೆ ಹಿಡಿದು ಕೇಳಣ್ಣ. ಅಯ್ಯೋ, ಭಾಳ ಕೊಟ್ಟು ನೋಡ್ದ.
ದನ ಕೊಯ್ಸಿನ ತಗ.
ಹಾಂ, ಕೊಡು. ಎನ್ನಾತು ಇನ್ನೂ ಹಾಕಲ್ಲ ಅವರ ಏ ಸಾಕು.
ದನ ಕಮ್ಮಿ ಬರ್ತದೆ ಅದು.
ಆಗುವ ಇನ್ನೂ ಸಾಕು.
ಮತ್ತೆ ಬಿಸಿಗೆ ಹೋಗ್ಬಿಡ್ತದೆ ಅದು.
ಎಲ್ಲಿ ಹಾಕ? ನಾ ಏನು ಕಾಡೋದಿಲ್ಲ. ನಾವು ಊಟಕ್ಕೆ ಹಾಕು ಯಾಕಪ್ಪ? ನಾವೇನು ಇನ್ನೇನು ಏನು ನಾವೇನು ಅದು
ಯಾವ್ದಕ್ಕೂ ಯಾವಪ್ಪ ಇಲ್ಲ ಅನ್ಬಾರ್ದು. ದನ ಕಮ್ಮಿ ಬರ್ತದೆ. ಇವನ್ ಅದಾವ ಬೆಳೆವ. ಇವನ ಅವನ ಮಿಕ್ಸ್ ಮಾಡಿ ಇಟ್ಬಿಡ್ರೆ ಮತ್ತೆ ಹಬ್ಬದಾಗ ಬೇಸಾಕವ್ ಏನಾರು ಬ್ಯಾ ಇದು ಮಾಡಿದ್ರ. ಎಲ್ಲ ನಮ್ಮ.
ಬರ ಇಲ್ಲ.
ಎಳೂರು ಮನೆಗೆ ಬಂದು ಓದಿದ್ದಾದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಶಾಪಲ್ಲಿದ್ದು, ಹರ್ಷ ಬಂದಿದ್ದಾದಮೇಲೆ ಮತ್ತೆ ಮನೆಗೆ ಬಂದೆ. ಆಲ್ಮೋಸ್ಟ್ ಸಂಜೆನೇ ಆಗಿತ್ತು ಟೈಮು. ರಾಯುನು ನೋಡಿ ಇಲ್ಲೇ ಮಂಚದ ಮೇಲೆ ಕುತ್ಕೊಂಡಿದ್ದ, ಮಗುಶ್ ಹೋಗಿದ್ದೆ ಅವನನ್ನು. ಇವಾಗ ನೋಡಿ ಹೆಂಗಾರ ಮರಿ ಮಾಡಿ ಶಾಪಿಗೆ ಹೋದ್ರಾಯ್ತು ಅಂತೇಳಿ ಇಲ್ಲೇ ಡೋರ್ ಹತ್ರ ಕುಂತೀನಿ. ಒಟ್ಟ ಬಿಡವಲ್ರಿ, ಎಕ್ಕಡೆನೂ ನೋಡವಲ್ಲ, ನನ್ನ ನೋಡ್ಕೊಂತ ಕುಂತಾನ, ಬಂದು ಬಂದು ನನ್ನ ಕಾಲ ಹಿಡ್ಯಕ್ ಕುಂತಾನ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.